ಎಲ್ಲರಿಗೂ ನಮಸ್ಕಾರ. ಪೌರಾಣಿಕ ಲೋಕದಲ್ಲಿ ಕೆಲವು ದೇವತೆಗಳ ಶಕ್ತಿಗಳನ್ನು ಗುಟ್ಟಾಗಿ ಇಡಲಾಗಿದೆ. ಅಂತಹ ಗುಪ್ತ ಹಾಗೂ ರಹಸ್ಯಮಯ ಶಕ್ತಿಗಳೇ 64 ಯೋಗಿನಿಯರು. ಇವರು ಕೇವಲ ಶಕ್ತಿಯ ರೂಪಗಳಲ್ಲ, ಬದಲಿಗೆ ಶಿವನ ಉಗ್ರ ರೂಪವಾದ ಭೈರವರ ಶಕ್ತಿಗಳೊಂದಿಗೆ ಜಗತ್ತಿನ ಸಮತೋಲನವನ್ನು ಕಾಪಾಡುವ ಮಹಾಕಾಲ ಶಕ್ತಿಗಳು. ಈ ಸಮೂಹದಲ್ಲಿ ಗಣೇಶನ ಸ್ತ್ರೀ ರೂಪವಾದ ವಿನಾಯಕಿಯ ಕಥೆಯು ಅತ್ಯಂತ ವಿಶಿಷ್ಟವಾಗಿದೆ. ಇಂದು ನಾವು ಈ 64 ಯೋಗಿನಿಯರು ಮತ್ತು ಭೈರವರು ಜಗತ್ತಿನ ಮೇಲೆ ಅಹಂಕಾರದ ಕತ್ತಲು ಆವರಿಸಿದಾಗ ಹೇಗೆ andhakasura ಎಂಬ ಪ್ರಬಲ ರಾಕ್ಷಸನನ್ನು ಎದುರಿಸಿದ್ದರು ಮತ್ತು Vinayaki ಹೇಗೆ ಪ್ರಮುಖ ಪಾತ್ರ ವಹಿಸಿದಳು ಎಂಬುದನ್ನು ಸಂಪೂರ್ಣವಾಗಿ ತಿಳಿಯೋಣ. andhakasura ಕೇವಲ ಒಬ್ಬ ರಾಕ್ಷಸನಲ್ಲ, ಆತನ ಉದಯದ ಹಿಂದೆ ಸ್ವತಃ ಪರಮಶಿವನ ಲೀಲೆ ಇದೆ. ಒಮ್ಮೆ ಕೈಲಾಸ ಪರ್ವತದ ಮಂದಾರ ಪರ್ವತದ ಮೇಲೆ shiva ಮತ್ತು parvati ವಿಹಾರಿಸುತ್ತಿದ್ದರು. ಆಟದ ಸನ್ನಿವೇಶದಲ್ಲಿ parvati ದೇವಿಯು ತನ್ನ ಕೈಗಳಿಂದ ಶಿವನ ಮೂರನೇ ಕಣ್ಣು ಸೇರಿದಂತೆ ಉಳಿದೆರಡು ಕಣ್ಣುಗಳನ್ನು ಮುಚ್ಚುತ್ತಾಳೆ. ಶಿವನ ತ್ರಿಕಾಲ ಜ್ಞಾನದ ಕಣ್ಣು ಮುಚ್ಚಿದ ತಕ್ಷಣ ಇಡೀ ಬ್ರಹ್ಮಾಂಡವು ತಕ್ಷಣವೇ ಕರಾಳ ಅಂಧಕಾರದಲ್ಲಿ ಮುಳುಗಿ ಹೋಗುತ್ತದೆ. ಶಿವನ ಮೂರನೇ ಕಣ್ಣಿನ ಅಗಾಧ ತೇಜಸ್ಸನ್ನು ತಡೆದುಕೊಳ್ಳಲಾಗದೆ ಪಾರ್ವತಿಯ ಕೈಗಳು ಬೆವರುತ್ತವೆ. ಆ ಬೆವರಿನ ಹನಿಗಳು ನೆಲಕ್ಕೆ ಬಿದ್ದಾಗ ಅವುಗಳಿಂದ ಅಂಧ, ಕಣ್ಣಿಲ್ಲದ ಮತ್ತು ಭಯಂಕರ ರೂಪದ ಮಗು ಹುಟ್ಟುತ್ತದೆ. ಶಿವನೇ ಈ ಮಗುವಿಗೆ ಅಂಧಕ ಎಂದು ನಾಮಕರಣ ಮಾಡುತ್ತಾನೆ. ಅದೇ ಸಮಯದಲ್ಲಿ ಶಕ್ತಿಶಾಲಿ ಅಸುರ ರಾಜ ಹಿರಣ್ಯಾಕ್ಷನು ಶಿವನನ್ನು ಕುರಿತು ತೀವ್ರ ತಪಸ್ಸು ಮಾಡುತ್ತಿರುತ್ತಾನೆ. ಆತನಿಗೆ ಸಂತಾನ ಭಾಗ್ಯವನ್ನು ಕರುಣಿಸಲು ನಿರ್ಧರಿಸಿದ ಶಿವನು ಈ ಅಂಧಕ ಮಗುವನ್ನು ಅವನಿಗೆ ದತ್ತು ನೀಡುತ್ತಾನೆ. ಹೀಗೆ ಅಂಧಕನು ರಾಕ್ಷಸ ಕುಲದಲ್ಲಿ ಬೆಳೆದು ಅಂಧಕಾಸುರನಾಗುತ್ತಾನೆ. ಅಂಧಕಾಸುರನು ತನ್ನ ಅಂಧತ್ವವನ್ನು ಮೀರಿ ಪ್ರಬಲ ರಾಕ್ಷಸನಾದ. ಆದರೆ ಅವನ ಅಹಂಕಾರ ಆತನ ಪತನಕ್ಕೆ ಕಾರಣವಾಯಿತು. ಅಂಧಕಾಸುರನು ಲೋಕದ ಅಧಿಪತಿಯಾಗುವ ಹಂಬಲದಿಂದ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಅಮರತ್ವವನ್ನು ಕೇಳುತ್ತಾನೆ. ಅಮರತ್ವ ನೀಡಲು ಸಾಧ್ಯವಿಲ್ಲ ಎಂದು ಬ್ರಹ್ಮ ವಿಚಿತ್ರ ಷರತ್ತಿನೊಂದಿಗೆ ವರ ನೀಡುತ್ತಾನೆ. ನೀನು ನಿನ್ನನ್ನು ಸೃಷ್ಟಿಸಿದ ತಾಯಿಗೆ ಸಮಾನಳಾದ ಸ್ತ್ರೀಯನ್ನು ಬಯಸಿದಾಗ ಮಾತ್ರ ನಿನಗೆ ಸಾವು ಸಂಭವಿಸುತ್ತದೆ ಎಂದು.
ಈ ವರದ ಜೊತೆಗೆ ಅಂಧಕಾಸುರನು ಬ್ರಹ್ಮನಿಂದ ಒಂದು ಭಯಂಕರವಾದ ಮತ್ತೊಂದು ವರವನ್ನು ಪಡೆದಿರುತ್ತಾನೆ. ಇದು ಆತನನ್ನು ಅಜೇಯನನ್ನಾಗಿ ಮಾಡಿತ್ತು. ಈ ವರದ ಪ್ರಕಾರ ತ್ರಿಶೂಲ ಅಥವಾ ಯಾವುದೇ ಆಯುಧದಿಂದ ಆತನ ದೇಹದಿಂದ ಹರಿಯುವ ಪ್ರತಿ ಹನಿ ರಕ್ತವು ನೆಲಕ್ಕೆ ಬಿದ್ದಾಗ ಆ ರಕ್ತದ ಹನಿಯಿಂದ ಅವನಂತೆಯೇ ಪ್ರಬಲನಾದ ಇನ್ನೊಬ್ಬ ರಾಕ್ಷಸನು ತಕ್ಷಣವೇ ಹುಟ್ಟಿಕೊಳ್ಳುತ್ತಾನೆ. ಈ ಶಕ್ತಿಯಿಂದಲೇ ರಾಕ್ಷಸರ ಸೈನ್ಯವು ಕ್ಷಣಾರ್ಧದಲ್ಲಿ ಹೆಚ್ಚುತ್ತಾ ಹೋಗುತ್ತಿತ್ತು.
ವರಬಲದಿಂದ ಮೂರು ಲೋಕಗಳನ್ನು ಗೆದ್ದ ಅಂಧಕಾಸುರನಿಗೆ ಯಾರಿಂದಲೂ ಭಯವಿರಲಿಲ್ಲ. ಆತ ಅಹಂಕಾರದಿಂದ ಕುರುಡನಾಗಿ ತಾನೇ ವಿಶ್ವದ ಒಡೆಯನೆಂದು ಬೀಗುತ್ತಾನೆ. ಈ ಸಮಯದಲ್ಲಿ ಆತನ ಮಂತ್ರಿಗಳು ಮಂದಾರ ಪರ್ವತದಲ್ಲಿರುವ ಶಿವನ ಪತ್ನಿ ಅತ್ಯಂತ ಸುಂದರಿಯಾದ ಪಾರ್ವತಿಯನ್ನು ಅಪಹರಿಸಲು ಸಲಹೆ ನೀಡುತ್ತಾರೆ.
ತನ್ನನ್ನು ಸೃಷ್ಟಿಸಿದ ತಾಯಿಗೆ ಸಮಾನಳಾದ parvati ಯನ್ನೇ ಬಯಸಿ ಕೈಲಾಸಕ್ಕೆ ಬಂದ andhakasura ನು ಶಿವನಿಗೆ ಯುದ್ಧದ ಸವಾಲು ಹಾಕುತ್ತಾನೆ. ಆಗ ಬ್ರಹ್ಮನ ವರ ಸಕ್ರಿಯವಾಗುತ್ತದೆ. shiva ಮತ್ತು andhakasura ನಡುವೆ ಘೋರ ಯುದ್ಧ ಪ್ರಾರಂಭವಾಗುತ್ತದೆ. ಶಿವನು ತ್ರಿಶೂಲದಿಂದ andhakasura ನನ್ನು ಇರಿದಾಗ ಆತನ ದೇಹದಿಂದ ಹರಿಯುವ ಪ್ರತಿ ಹನಿ ರಕ್ತದಿಂದಲೂ ಹೊಸ andhakasura ರು ಹುಟ್ಟಿ ಯುದ್ಧ ಭೂಮಿ ತುಂಬಿ ಹೋಗುತ್ತದೆ. ರಾಕ್ಷಸನ ಈ ವರದಿಂದಾಗಿ ಶಿವನಿಗೆ ಯುದ್ಧ ಗೆಲ್ಲುವುದು ಕಷ್ಟವಾಗುತ್ತದೆ. ಈ ಕಠಿಣ ಪರಿಸ್ಥಿತಿಯನ್ನು ನಿಭಾಯಿಸಲು ಆದಿಶಕ್ತಿಯು ತನ್ನೊಳಗಿನ 64 ಪ್ರಬಲ ಶಕ್ತಿಗಳನ್ನು ಮತ್ತು ಶಿವನು 64 ಭೈರವನನ್ನು ಸೃಷ್ಟಿ ಮಾಡುತ್ತಾನೆ. ಈ ಶಕ್ತಿಗಳೇ 64 ಯೋಗಿನಿಯರು ಮತ್ತು 64 ಭೈರವರು. ಈ ಯೋಗಿನಿಯರ ಗುಂಪಿನಲ್ಲಿ ಸಾಕ್ಷಾತ್ ವಿಘ್ನ ನಿವಾರಕನಾದ ಗಣೇಶನ ಬುದ್ಧಿಶಕ್ತಿಯ ಸ್ತ್ರೀರೂಪವಾಗಿ ವಿನಾಯಕಿಯು ಪ್ರವೇಶಿಸುತ್ತಾಳೆ. ಆಕೆ ಆನೆ ಮುಖ, 4 ಕೈಗಳನ್ನು ಹೊಂದಿದ್ದಳು. ಗಣೇಶನಂತೆಯೇ ಪಾಶ ಮತ್ತು ಮೋದಕವನ್ನು ಹಿಡಿದಿರುತ್ತಾಳೆ. ಯೋಗಿನಿಯರು ಕ್ಷಣ ಮಾತ್ರವೂ ವಿಳಂಬ ಮಾಡದೆ andhakasura ನ ದೇಹದಿಂದ ಹೊರಬರುತ್ತಿದ್ದ ರಕ್ತದ ಹನಿಗಳನ್ನು ನೆಲಕ್ಕೆ ಬೀಳುವುದಕ್ಕೂ ಮುನ್ನವೇ ಸಂಪೂರ್ಣವಾಗಿ ಹೀರಿಬಿಡುತ್ತಾರೆ. ಇದರಿಂದ ಹೊಸ ರಾಕ್ಷಸರ ಸೃಷ್ಟಿ ನಿಂತು ಹೋಗುತ್ತದೆ. ಯೋಗಿನಿಯರು ನೀಡಿದ ಈ ಬೆಂಬಲದಿಂದಾಗಿ ಶಿವನು andhakasura ನನ್ನು ತನ್ನ ತ್ರಿಶೂಲದಿಂದ ಇರಿದು ಆತನನ್ನು ಆಕಾಶದಲ್ಲಿ ತೂಗು ಹಾಕುತ್ತಾನೆ. ಕೊನೆಗೆ ತನ್ನ ಅಹಂಕಾರ ಮತ್ತು ತಪ್ಪಿನ ಅರಿವಾದ andhakasura ನು ಶಿವನಲ್ಲಿ ಶರಣಾದಾಗ ಶಿವನು ಅವನಿಗೆ ಗಣಾಧಿಪತಿ ಸ್ಥಾನವನ್ನು ನೀಡಿ ವಿಮೋಚನೆ ನೀಡುತ್ತಾನೆ.
Vinayaki ಕೇವಲ andhakasura ನ ಯುದ್ಧದಲ್ಲಿ ಮಾತ್ರವಲ್ಲ, ತಂತ್ರಶಾಸ್ತ್ರದ ಪ್ರಮುಖ ಕೃತಿಗಳಲ್ಲಿ ಒಂದಾದ ಲಲಿತ ಸಹಸ್ರನಾಮಕ್ಕೆ ಸಂಬಂಧಿಸಿದ ಇನ್ನೊಂದು ಪ್ರಮುಖ ಯುದ್ಧದಲ್ಲಿಯೂ ಕಾಣಿಸಿಕೊಳ್ಳುತ್ತಾಳೆ. ಲಲಿತ ತ್ರಿಪುರ ಸುಂದರಿ ದೇವಿಯು ದುಷ್ಟ ರಾಕ್ಷಸನಾದ ಭಂಡಾಸುರನ ವಿರುದ್ಧ ಯುದ್ಧ ಮಾಡಿದಾಗ ಭಂಡಾಸುರನು ತನ್ನ ಸೈನ್ಯದಲ್ಲಿ ಭ್ರಮೆ ಮತ್ತು ಮಾಯಾಶಕ್ತಿಯನ್ನು ಸೃಷ್ಟಿಸಿ ದೇವಿಯ ಸೈನ್ಯವನ್ನು ಗೊಂದಲಕ್ಕೀಡು ಮಾಡುತ್ತಾನೆ. ಈ ಮಾಯಾಜಾಲವನ್ನು ಮುರಿಯಲು ಲಲಿತಾ ತ್ರಿಪುರ ಸುಂದರಿಯು ತನ್ನ ದಿವ್ಯ ಶಕ್ತಿಯಿಂದ ವಿಘ್ನ ನಿವಾರಕನಾದ ಗಣೇಶನ ಸ್ತ್ರೀರೂಪವಾದ ವಿನಾಯಕಿಯನ್ನು ಸೃಷ್ಟಿಸುತ್ತಾಳೆ. Vinayaki ತನ್ನ ಬುದ್ಧಿ ಮತ್ತು ಶಕ್ತಿಯಿಂದ ಭಂಡಾಸುರನ ಸೈನ್ಯದ ಎಲ್ಲಾ ಮಾಯಾಶಕ್ತಿಗಳನ್ನು ನಾಶಪಡಿಸಿ ಲಲಿತಾದೇವಿಯ ಗೆಲುವಿಗೆ ದಾರಿ ಮಾಡಿಕೊಡುತ್ತಾಳೆ.
ಈ 64 ಯೋಗಿನಿಯರು ಕೇವಲ ದೇವತೆಗಳಲ್ಲ, ಅವರು ವಿಶ್ವಶಕ್ತಿಗಳ ಸಂಕೇತ. 64 ಯೋಗಿನಿಯರು ಶಕ್ತಿಯ ಪ್ರತೀಕವಾದರೆ ಅವರ ಜೊತೆಗಿರುವ 64 ಭೈರವರು ಲಯ ಮತ್ತು ಸ್ಥಿರತೆಯ ಪ್ರತೀಕ. ಇವರಿಬ್ಬರ ಜೊತೆಗೂಡುವಿಕೆಯು ಯಾವುದೇ ಸೃಷ್ಟಿಯಾಗಲಿ ಅಥವಾ ಲಯವಾಗಲಿ ನಡೆಯಲು ಅತ್ಯಗತ್ಯವಾದ Shiva ಶಕ್ತಿ ಸಮತೋಲನವನ್ನು ಸೂಚಿಸುತ್ತದೆ. ಈ ಯೋಗಿನಿಯರನ್ನು ವಿಶೇಷವಾಗಿ ತಾಂತ್ರಿಕ ಜ್ಞಾನದಲ್ಲಿ ಆರಾಧಿಸಲಾಗುತ್ತದೆ. ಅವರ ಆರಾಧನೆಯು ಸಾಮಾನ್ಯ ಪೂಜೆಗಿಂತ ಭಿನ್ನವಾಗಿದ್ದು, ಅಲೌಕಿಕ ಶಕ್ತಿಗಳು, ಅಷ್ಟಸಿದ್ಧಿಗಳು ಮತ್ತು ಅತ್ಯುನ್ನತ ಆತ್ಮಜ್ಞಾನವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. Vinayaki ತನ್ನ ಅವತಾರದ ಮೂಲಕ ಹೇಳುವ ಪ್ರಮುಖ ಸಂದೇಶವೇನೆಂದರೆ, ಯಾವುದೇ ಸಮಸ್ಯೆ ಅಥವಾ ವಿಘ್ನವು ಬಹುರೂಪಿಯಾಗಿ ಬೆಳೆದರೂ ಅದನ್ನು ಬುದ್ಧಿವಂತಿಕೆ ಮತ್ತು ಸೂಕ್ಷ್ಮ ತಂತ್ರದಿಂದ ಮಾತ್ರ ಶಾಶ್ವತವಾಗಿ ನಿವಾರಿಸಬಹುದು. ಭಾರತದಾದ್ಯಂತ ಒಡಿಶಾ, ಹಿರೇಪುರ ಮತ್ತು ಮಧ್ಯಪ್ರದೇಶದ ಖಜುರಾಹೋ, ಬೇಡಾಘಾಟ್ಗಳಲ್ಲಿ 64 ಯೋಗಿನಿಯರ ದೇವಾಲಯಗಳು ಇವೆ. ಈ ದೇವಾಲಯಗಳ ವಿನ್ಯಾಸ ಯಾವಾಗಲೂ ಗೋಲಾಕಾರದಲ್ಲಿರುತ್ತದೆ ಮತ್ತು ಮೇಲ್ಛಾವಣಿ ಇರುವುದಿಲ್ಲ. ಇದು ಆ ದೇವತೆಗಳು ನೇರವಾಗಿ ಆಕಾಶ ಶಕ್ತಿ ಅಥವಾ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಸಂಪರ್ಕದಲ್ಲಿರುತ್ತದೆ ಎಂಬ ತತ್ವವನ್ನು ಪ್ರತಿನಿಧಿಸುತ್ತದೆ. andhakasura ನ ಕತೆ, Vinayaki ಮತ್ತು ಭೈರವರ ಕತೆ ನಮಗೆ ಕಲಿಸುವುದೇನೆಂದರೆ, ಅಹಂಕಾರವು ನಮ್ಮನ್ನು ತಪ್ಪು ಮಾರ್ಗಕ್ಕೆ ಕೊಂಡೊಯ್ಯುತ್ತದೆ. ಆದರೆ ನಮಗೆ ಸರಿಯಾದ ಸಮಯದಲ್ಲಿ ಶಕ್ತಿ ಮತ್ತು ಬುದ್ಧಿವಂತಿಕೆ ಲಭಿಸಿದರೆ ನಾವು ಯಾವುದೇ ವಿಘ್ನದಿಂದ ಮುಕ್ತಿ ಪಡೆಯಬಹುದು. ಈ ಕಥೆಯಲ್ಲಿ ನಾವು 64 ಯೋಗಿನಿಯರ ಮಹತ್ವವನ್ನು ತಿಳಿದುಕೊಂಡೆವು. ಆದರೆ ಪ್ರತಿಯೊಬ್ಬ ಯೋಗಿನಿಯು ವಿಶಿಷ್ಟ ಗುಣಗಳನ್ನು ಹೊಂದಿದ್ದಾಳೆ. ನಿಮಗೆ ನಿರ್ದಿಷ್ಟವಾಗಿ ಡಾಕಿನಿ, ವಾರಾಹಿ, ಛಾಯಾ ಅಥವಾ ಇತರ ಯಾವುದೇ ಯೋಗಿನಿಯರ ಬಗ್ಗೆ ವಿಸ್ತೃತವಾದ ಕತೆ ಬೇಕೆಂದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಶಕ್ತಿ ಎಂದು ಕಮೆಂಟ್ ಮಾಡಿ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಹಸ್ಯದೊಂದಿಗೆ ಸಿಗೋಣ. ಶುಭ ದಿನ, ನಮಸ್ಕಾರ.